Hi friends, welcome back to my channel. ಇವತ್ತು ಬೆಳಗ್ಗೆ 9:40 ಆಗ್ತಾ ಉಂಟು. ಈಗ ನಾವು ಚಹಾ ತಿಂಡಿ ತಿಂತಾ ಇದ್ದೇವೆ. ಇವತ್ತು ಮಕ್ಕಳಿಗೆ ಸ್ಕೂಲಿಗೆ ರಜೆ ಅಲ್ವಾ, ಬಕ್ರೀದ್, ಹಾಗಾಗಿ ಎದ್ದದ್ದು ಸ್ವಲ್ಪ ಲೇಟ್. ಆಮೇಲೆ ಕಪ್ಪ ರೊಟ್ಟಿ ಮಾಡಿದ್ದು ಇವತ್ತು ಚಹಾಕ್ಕೆ. ಹಾಗೆ ಚಟ್ನಿ ಏನು ಮಾಡಲಿಲ್ಲ, ನಿನ್ನೆದು ತರಕಾರಿದ್ದು ಸಾರಿತ್ತು, ಅದರಲ್ಲಿ ತಿಂತಾ ಇದ್ದೇವೆ. ತರಕಾರಿದು ಸಾರೆಲ್ಲ ಇದ್ದರೆ ಬೆಳಗ್ಗೆ ದೋಸೆ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ವಾಪಸ್ ಚಟ್ನಿ ಎಲ್ಲ ಮಾಡಲಿಕ್ಕೆ ಹೋಗಲಿಲ್ಲ, ಇದರಲ್ಲಿ ತಿಂತಾ ಇದ್ದೇವೆ ವರ್ಷ ಮತ್ತು ನಾನು. ಮಗಳು ಸ್ವಲ್ಪ ಬೇಗನೆ ತಿಂದಳು, ಅವಳಿಗೆ ಬಿಸಿ ಬಿಸಿ ಆಗಬೇಕು, ಹಾಗೆ ದೋಸೆ ಹಾಕ್ತಿರುವಾಗಲೇ ಅವಳು ತಿಂದಳು. ಇವನು ನೋಡಿ ಈಗ ಎದ್ದದಷ್ಟೇ, ಸ್ವಲ್ಪ ಹೊತ್ತಾಯ್ತು ಅಷ್ಟೇ ಎದ್ದು. ಅದಕ್ಕೆ ಅವನಿಗೆ ಈ ದೋಸೆ ಎಲ್ಲ ಇಷ್ಟ ಇಲ್ಲ, ಅದಕ್ಕೆ ಹೇಳ್ತಾ ಇದ್ದಾನೆ ನನಗೆ ಬೇಡ ಅಂತ ಹೇಳಿ. ಈಗ ಚಹಾ ಕುಡಿದು ಅವನ ಕೋಳಿ ಜೊತೆ ಆಟ ಆಡಲಿಕ್ಕೆ ಹೊರಟಿದ್ದಾನೆ. ಅದು ಕೂಡ ಎಲ್ಲಿ ನಾವು ಇರ್ತೇವೆ ನೋಡಿ ಮಾತಾಡಿಕೊಂಡು ಆ ಸೈಡಿಗೆ ಬರ್ತದೆ. ನಾವು ಆ ಕಡೆ ಇದ್ದರೆ ಆ ಕಡೆ ಇರ್ತದೆ, ನಾವೀಗ ಈ ಕಡೆ ಇದ್ದೇವಲ್ಲ ಫ್ರಂಟಲ್ಲಿ, ಇಲ್ಲಿ ಉಂಟು. ಇವನು ಮಾತಾಡಿಸ್ಕೊಂಡು ಹೋದ, ಅವನಿಗೆ ಒಂದೆರಡು ಸರ್ತಿಯ ಕೋಳಿಗಳನ್ನು ಮಾತಾಡಿಸ್ಲಿಕ್ಕುಂಟು. ಹಾಗೇನೆ ಇದು ನೋಡಿ ದೀವಿ ಹಳಸು ಅಂತ ಹೇಳ್ತೇವಲ್ಲ ಅದು, ಇದು ನನಗೆ ಪಕ್ಕದ ಮನೆಯವರು ಕೊಟ್ಟರು. ಒಂದು ಸ್ವಲ್ಪ ಎಳತ್ತುಂಟು, ಒಂದು ಬಳ್ತಿದೆ ನೋಡಿ. ಸ್ವಲ್ಪ ಡಾರ್ಕ್ ಗ್ರೀನ್ ಉಂಟಲ್ಲ, ಅದು ಸ್ವಲ್ಪ ಎಳತ್ತು, ಒಂದು ಬಳ್ತಿದೆ ಚೆನ್ನಾಗಿ. ಇದಕ್ಕೆ ಹೆಸರು ಕಾಳು ನೀರಲ್ಲಿ ಹಾಕಿಟ್ಟಿದ್ದೇನೆ. ದೀವಿ ಹಳಸು ಮತ್ತು ಹೆಸರು ಕಾಳು ಹಾಕಿ ಗಸಿ ಮಾಡುವ ಅಂತ ಹೇಳಿ. ದೀವಿ ಹಳಸು ಸುಕ್ಕ ಮಾಡಿದರೆ ಕೂಡ ಒಳ್ಳೆಯದಾಗ್ತದೆ. ನಾನಿಲ್ಲಿ ಗಸಿ ಮಾಡ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ಮೆಣಸು, ಆಮೇಲೆ ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ, ಹಾಗೆಯೇ ಸ್ವಲ್ಪ ಓಂಕಾಳು ಹಾಕಿ ಮಸಾಲ ಫ್ರೈ ಮಾಡಿದ್ದೇನೆ. ಅರ್ಧ ಹೋಳು ತೆಂಗಿನಕಾಯಿ, ಇದಕ್ಕೇ ಈ ಹುರಿದಿರುವಂಥ ಮಸಾಲ ಹಾಕಿ ಸ್ವಲ್ಪ ಹುಳಿ ಹಾಕಿ ಮಸಾಲ ಗ್ರೈಂಡ್ ಮಾಡಿದ್ದೇನೆ. ಈಗ ಹೆಸರು ಕಾಳನ್ನು ಮೊದಲು ಬೇಯಿಸ್ತೇನೆ, ಯಾಕಂದರೆ ದೀವಿ ಹಳಸು ಬೇಗನೆ ಬೇಯ್ತದೆ. ಹೆಸರು ಕಾಳು ಒಂದು 5 ನಿಮಿಷಕ್ಕಿಂತ ಮುಂಚೆ ಬೇಯಲಿಕ್ಕೆ ಇಟ್ಟಿದ್ದೇನೆ ನೋಡಿ, ಇದೀಗ ಬೆಂದಿದೆ. ಇದಕ್ಕೆ ಈಗ ದೀವಿ ಹಳಸು ಹಾಕಿದರೆ ಒಂದು 5 ನಿಮಿಷದಲ್ಲಿ ಬೇಯ್ತದೆ. ಇದರಲ್ಲಿ ಸ್ವಲ್ಪ ಅಂಟು ಇರ್ತದೆ ದೀವಿ ಹಳಸಲ್ಲಿ. ನಾವು ಹಳಸಿನಕಾಯಿಯಲ್ಲಿ ಹೇಗೆ ಅಂಟಿರ್ತದೆ ನೋಡಿ, ಹಾಗೆಯೇ ಸ್ವಲ್ಪ ಅಂಟು, ಅಷ್ಟು ಇರುವುದಿಲ್ಲ. ಈ ಪಾತ್ರೆಗೆಲ್ಲ ಅಂಟುತ್ತದೆ ಅದು, ಸ್ವಲ್ಪ ಸ್ಟೀಲಿದ್ದು ಪಾತ್ರೆಗೆಲ್ಲ ಉಂಟಲ್ಲ ಅಂಟುತ್ತದೆ. ಮತ್ತು ನಾವು ಪಾತ್ರೆ ತೊಳೆದು ಸ್ವಲ್ಪ ಎಣ್ಣೆ ಹಚ್ಚಿ ಎಲ್ಲ ಕ್ಲೀನ್ ಮಾಡಬೇಕು. ದೀವಿ ಹಳಸು ಬೇಗನೆ ಬೇಯ್ತದೆ, ಒಂದು 5 ನಿಮಿಷದಲ್ಲಿ ಬೇಯ್ತದೆ. ಆಮೇಲೆ ರುಬ್ಬಿರುವಂಥ ಮಸಾಲಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿ ಹಾಕಿದ್ದೇನೆ. ಅದು ಮಸಾಲ ಜೊತೆನೇ ಹಾಕಬೇಕು ಈರುಳ್ಳಿ, ಅದೊಂದು ಒಳ್ಳೆಯ ಟೇಸ್ಟ್ ಕೊಡ್ತದೆ ಪದಾರ್ಥಕ್ಕೆ. ಆಮೇಲೆ ಇದಕ್ಕೆ ಬೇಕಿದ್ದರೆ ಒಗ್ಗರಣೆ ಹಾಕ್ಬೋದು. ಈಗ ನೀರು ಹಾಕ್ತಾಯಿದ್ದೇನೆ, ಎಷ್ಟು ಹದ ಬೇಕು ನೋಡಿಕೊಂಡು. ಗಸಿ ಅಲ್ವಾ, ಸಾಂಬಾರು ತೆಳು ಕೂಡ ಮಾಡಬಾರ್ದು, ಇದು ಒಳ್ಳೆಯದಾಗೋದಿಲ್ಲ. ಸ್ವಲ್ಪ ದಪ್ಪ ಇಡಬೇಕು ಸಾಂಬಾರು. ಸ್ವಲ್ಪ ನಾನು ಗಟ್ಟಿಗೆ ಮಾಡ್ಕೊಂಡಿದ್ದೇನೆ ಸಾಂಬಾರನ್ನು. ಇದಕ್ಕೆ ಬೇಕಿದ್ದರೆ ಒಗ್ಗರಣೆ ಹಾಕ್ಬೋದು, ಹಾಕಲೇಬೇಕು ಅಂತೇನಿಲ್ಲ. ನಾನೇನು ಹಾಕ್ತಾ ಇಲ್ಲ ಇವತ್ತು ಒಗ್ಗರಣೆ. ನಮಗೆ ಬಕ್ರೀದಿಗೆ ಸ್ವೀಟ್ ಬಂದಿದೆ. ನನ್ನ ಹಸ್ಬೆಂಡಿದ್ದು ಫ್ರೆಂಡ್ ಒಬ್ಬರು ಸ್ವೀಟ್ ಬಾಕ್ಸ್ ಕೊಟ್ಟಿದ್ದಾರೆ. ಒಳ್ಳೆ ಒಳ್ಳೆ ಸ್ವೀಟ್ಸ್ ಇತ್ತು ಇದರಲ್ಲಿ, ತುಂಬಾ ಒಳ್ಳೊಳ್ಳೆ ಫ್ಲೇವರ್ ಇದ್ದು ಸ್ವೀಟ್ಸ್ ಇತ್ತು. ಯಾರು ಸ್ವೀಟ್ ಕೊಟ್ಟಿದ್ದೀರಿ ಅವರು ನನ್ನ ವ್ಲಾಗ್ ನೋಡ್ತಿದ್ರೆ ಅವರಿಗೊಂದು thank you. ಹಾಗೆಯೇ ಹ್ಯಾಪಿ ಬಕ್ರೀದ್.
ಹಾಗೆಯೇ ನನಗೆ ನಿನ್ನೆ ಒಬ್ಬರು ದಾರೆ ಹುಳಿ ಕೊಟ್ಟಿದ್ರಲ್ವ, ನನಗೆ ದಾರೆ ಪುಳಿ ಅಂತಲೇ ಬರ್ತದೆ ಬಾಯಿಗೆ, ಅಂದರೆ ನಾವು ದಾರೆ ಪುಳಿ ಅಂತ ಹೇಳೋದಲ್ವ, ದಾರೆ ಹುಳಿ. ನೋಡಿ, ಇದರಲ್ಲಿ ಇದೊಂದು ದೊಡ್ಡ ಸೈಜ್, ಎರಡು ಮಾತ್ರ ದೊಡ್ಡ ಸೈಜ್ ಇದ್ದಿತ್ತು, ಮತ್ತೆಲ್ಲ ಸಣ್ಣ ಸಣ್ಣದು. ಅದನ್ನೀಗ ಕಟ್ ಮಾಡಿ ಉಪ್ಪು ನೀರಲ್ಲಿ ಹಾಕ್ತಾ ಇದ್ದೇನೆ. ಇದು ಉಂಟಲ್ಲ, ದೇಹಕ್ಕೆ ತುಂಬಾ ತಂಪು. ನಾನು ಇದ್ರ ಜೊತೆ ಸ್ವಲ್ಪ ಜೀರಿಗೆ ಮೆಣಸು ಕೂಡ ಹಾಕ್ತಾ ಇದ್ದೇನೆ, ಮತ್ತು ಸಾಕಾಗದಿದ್ದರೆ ಕಾಯಿ ಮೆಣಸು ಹಾಕ್ತೇನೆ. ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಈ ರೀತಿ ಕಟ್ ಮಾಡಿ, ಉದ್ದ ಉದ್ದನೇ ಕಟ್ ಮಾಡಬೇಕು. ಈ ರೀತಿ 4 ಪೀಸ್ ಮಾಡಿದರೆ ಸಾಕಾಗ್ತದೆ. ಒಂದನ್ನು 4 ಪೀಸ್ ಮಾಡಿ ಡಬ್ಬಕ್ಕೆ ಹಾಕೋದು. ಇದು ಉಂಟಲ್ಲ, ಜೀವಕ್ಕೆ ತುಂಬಾ ತಂಪು. ಅಂದರೆ ಹೀಟ್ ಆಗಿರ್ತದಲ್ವ ಬಾಡಿ, ಅಂದರೆ ಚಿಕನ್ ಪಾಕ್ಸ್ ಎಲ್ಲ ಆಗಿರ್ತದಲ್ವ, ಆ ಟೈಮಿಗೆ ಇದು ಕೊಡ್ತಾರೆ. ಹಾಗೆಯೇ ಹಳದಿ ರೋಗ, ಜಾಂಡಿಸ್ ಆದ ಟೈಮಲ್ಲಿ ಕೂಡ ಇದನ್ನು ಕೊಡ್ತಾರೆ. ಇದು ತುಂಬ ತಂಪಂತೆ ಬಾಡಿಗೆ. ಅಂದರೆ ಇದರಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ ಉಂಟು. ಇದು ಸಿಗುವುದಿಲ್ಲ, ಅಪರೂಪ. ನನಗೆ ತುಂಬಾ ವರ್ಷ ಆಯಿತು, ತುಂಬ ವರ್ಷದ ನಂತರ ಸಿಕ್ಕಿದೆ ತಿನ್ನಲಿಕ್ಕೆ. ನಾವು ಸಣ್ಣಕ್ಕಿರುವಾಗ ಸ್ಕೂಲಿಗೆಲ್ಲ ಹೋಗ್ತಿರುವಾಗ ನಮ್ಮದು ಫ್ರೆಂಡ್ಸ್ ಎಲ್ಲ ತಂದು ಕೊಡ್ತಿದ್ರು ಸ್ಕೂಲಿಗೆ ತಿನ್ನಲಿಕ್ಕೆ. ಆಮೇಲೆ ಸಿಗ್ತಾನೆ ಇರಲಿಲ್ಲ. ಈಗ ತುಂಬ ಸಮಯದ ನಂತರ ನನಗೆ ಒಬ್ಬರು ಕೊಟ್ಟರು. ನಾನು ಕಟ್ ಮಾಡ್ತಾ ಇದ್ದೆ, ಮಗಳು ಹೇಳಿದರು ನಾನು ಸ್ವಲ್ಪ ಕಟ್ ಮಾಡ್ತೇನೆ ಅಂತ ಹೇಳಿ. ಹಾಗಾಗಿ ಒಂದು ಬಾಕ್ಸಲ್ಲಿ ಫುಲ್ ಆಗ್ತದೆ, ಹಾಗಾಗಿ ಇನ್ನೊಂದು ಬಾಕ್ಸ್ ಕ್ಲೀನ್ ಮಾಡಿ ಕೊಟ್ಟಿದ್ದೇನೆ, ಪ್ಲಾಸ್ಟಿಕ್ ಬಾಕ್ಸ್. ಇದು ಪ್ಲಾಸ್ಟಿಕ್ ಅಥವಾ ಗಾಜಿನ ಬಾಕ್ಸಲ್ಲಿ ಹಾಕಿಡಬೇಕು. ನನ್ನ ಹತ್ರ ಗಾಜಿನ ಬಾಕ್ಸ್ ಇರಲಿಲ್ಲ, ಹಾಗಾಗಿ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕ್ತಾ ಇದ್ದೇನೆ. ಈಗ ಒಂದು ಬಾಕ್ಸಲ್ಲಿ ಫುಲ್ ಆಗಿದೆ. ಇದಕ್ಕೆ ಸ್ವಲ್ಪ ಮೆಣಸು ಮತ್ತು ಉಪ್ಪು ಹಾಕಿ ನೀರು ಹಾಕಬೇಕು, ತಣ್ಣೀರು ಹಾಕಬೇಕು. ಒಂದೆರಡು ಗ್ಲಾಸಷ್ಟು ತಣ್ಣೀರು ಹಾಕಿ ಬಾಯಿ ಟೈಟಾಗಿ ಮುಚ್ಚಿ ಇಡಬೇಕು. ನಾಳೆನೇ ತಿನ್ಬೋದು, ಇದು ನಾಳೆಗೆ ರೆಡಿ ಆಗ್ತದೆ. ಇದಕ್ಕೇನು ತುಂಬ ದಿನ ಬೇಕು ಅಂತಿಲ್ಲ. ಕೆಲವೊಂದು ವಸ್ತಿಗೆ ಉಪ್ಪು ಹಿಡಿಲಿಕ್ಕೆ ದಿನ ಹೋಗ್ತದೆ, ಇದಕ್ಕೆ ಹಾಗೇನಿಲ್ಲ. ಇವತ್ತು ಹಾಕಿದರೆ ನಾಳೆ ರೆಡಿ ಆಗ್ತದೆ. ಇದು ಉಪ್ಪು ಖಾರ ಒಂದೇ ದಿನದಲ್ಲೇ ಎಳೆದುಕೊಳ್ತದೆ. ಇದು ತಣ್ಣೀರನ್ನು ಇದಕ್ಕೆ ಒಂದೆರಡು ಲೋಟ ಹಾಕಿ ಟೈಟಾಗಿ ಬಾಯಿ ಮುಚ್ಚಬೇಕು. ಇದೆಂತ ಗೊತ್ತಾ, ನಾವೀಗೆ ಬಾಟಲಲ್ಲಿ ಹಾಕಿರ್ತೇವಲ್ಲ, ಒಂದೆರಡು ದಿನ ಹೊರಗಡೆ ಇರಲಿ, ಆಮೇಲೆ ನಾವು ಫ್ರಿಜ್ಜಲ್ಲಿ ಇಡಬೇಕು. ಯಾಕಂದರೆ ಮತ್ತೆ ಬಾಯಿ ಆಗಾಗ ತೆಗಿತಾ ಇರ್ತೇವಲ್ಲ, ಅದು ಹಾಳಾಗೋ ಚಾನ್ಸಸ್ ಇರ್ತದೆ. ಅದಕ್ಕೆ ಇದೆಲ್ಲ ಸಿಗುವುದೇ ಅಪರೂಪ, ಇನ್ನು ಹಾಳಾಗಲಿಕ್ಕೆ ಬಿಡಬಾರ್ದಲ್ವ. ಅದಕ್ಕೋಸ್ಕರ ಇದನ್ನು ಒಂದೆರಡು ದಿನ ಹೊರಗಡೆ ಇಟ್ಟು ಉಪ್ಪು ಎಳೆದುಕೊಳ್ಳಿಕ್ಕೆ ಆಮೇಲೆ ಫ್ರಿಜ್ಜಲ್ಲಿ ಇಡ್ಬೋದು. ಈಗ ಟೈಸನ್ ಕೋಳಿದು ಸುಕ್ಕ ಮಾಡ್ತಾ ಇದ್ದೇನೆ. ಮಕ್ಕಳಿಗೆ ತರಕಾರಿ ಸೇರುವುದಿಲ್ಲ ಅದು. ಆಗ ದಿವಿ ಹಳಸು ಮಾಡಿದ್ದೇನಲ್ವ, ಅದು ಒಂದು ಒಳ್ಳೆದಿತ್ತು, ಒಂದು ಒಳ್ಳೆದಿರಲಿಲ್ಲಲ್ಲ, ಅಷ್ಟು ಸಾಫ್ಟಾಗಿ ಒಳ್ಳೆದಿರಲಿಲ್ಲ. ಅದಕ್ಕೆ ಮಕ್ಕಳಿಗೆ ಸೇರುವುದಿಲ್ಲ. ಅದಕ್ಕೆ ಮಕ್ಕಳು ಮನೇಲಿರುವಾಗ ಏನಾದರೂ ಮಾಡಬೇಕಲ್ವ ನಾನ್ ವೆಜ್, ಹಾಗಾಗಿ ಒಬ್ಬರ ಹತ್ರ ಚಿಕನ್ ತರಿಸಿದ್ವಿ. ಈಗ ಚಿಕನ್ ಸುಕ್ಕ ಮಾಡ್ತೇನೆ. ಇದು ಟೈಸನ್ ಅಂದರೆ ಗಟ್ಟಿ ಕೋಳಿ, ಅದರದ್ದು ಸುಕ್ಕ. ನಂದು ಚಿಕನ್ ಕರಿ ಆಗ್ತಾ ಇತ್ತು, ಅಷ್ಟೊತ್ತಿಗೆ ಒಬ್ರದ್ದು ಟ್ರೀಟ್ ಬಂತು, ಬಿರಿಯಾನಿ ಹಾಗೆಯೇ ಕಬಾಬ್ ಮತ್ತು ರಾಯ್ತ.
ಇಲ್ಲಿ ನೋಡಿ ಪೈನಾಪಲ್ ಇತ್ತು. ಇದು ವರ್ಷ ಸಂಜೆ ಹೊತ್ತು ನೋಡಿದ್ದಾನೆ ಕತ್ಲೆಗೆ, ಅದು ಹಣ್ಣಾಗಿದೆ. ಇನ್ನು ಇದನ್ನು ಗಿಡದಲ್ಲಿ ಇವತ್ತು ರಾತ್ರಿ ಬಿಟ್ಟರೆ ಏನಾದರೂ ಬಂದು ತಿಂತದೆ ಬೇರೆ ಪ್ರಾಣಿ. ಅದಕ್ಕೆ ಕತ್ತಲೆಗೆ ಉಂಟಲ್ಲ ಇದನ್ನು ಕೊಯ್ತಾ ಇದ್ದಾರೆ. ಅಂದರೆ ನೋಡುವಾಗ ಲೇಟ್ ಆಯಿತು, ಹಾಗಾಗಿ ಇನ್ನು ಬಿಟ್ಟರೆ ಅದು ಹಣ್ಣಿಗೆ ಒಳ್ಳೆ ಪರಿಮಳ ಬರ್ತಾಯಿತ್ತು. ಇವತ್ತು ರಾತ್ರಿ ಏನಾದರೂ ಬಂದು ತಿಂತದೆ, ಅದಕ್ಕೆ ಈಗ ಕಟ್ ಮಾಡ್ತಿದ್ದಾರೆ ಅತ್ತೆ. ಅದು ಕೈಗೆ ಮುಳ್ಳೆಲ್ಲ ಚುಚ್ಚುತ್ತದೆ, ಅದರಲ್ಲಿ ಫುಲ್ಲು ಮುಳ್ಳಿರ್ತದಲ್ಲ, ಆ ಮುಳ್ಳೆಲ್ಲ ಕೈಗೆ ಚುಚ್ಚುತ್ತದೆ. ಸ್ವಲ್ಪ ಗಿಡದಿಂದ ತೆಗಿಲಿಕ್ಕೆ ಕಷ್ಟ.
ಓಲೆ ಅಮ್ಮ ಆ ಕೊಡೀರ್ದು ತುಂಡೈನಿ ಯಾಂಪತ್ತೆ ಯಾಂಪತ್ತೆ.
ಕತ್ತಿ ಕಂದಿದ್ದಾರೆ.
ಕತ್ತಿ ಕಣರೆ ದಡ ದಡ ನಾಡಿಟವರ ಪತ್ತು ತಿರ್ತದ.
ಲೈಟ್ ಆಫ್ ಮನ್ಪು.
ಲೈಟ್ ಪತ್ತು.
ತೋರ್ಸ. ಹೋಯ್ ಹೋಯ್. ಮಲ್ಲ.
ಎಷ್ಟು ದೊಡ್ಡ ದೊಡ್ಡದಾಗಿದೆ ನೋಡಿ ಆಗಿದ್ದು. ನೋಡಿ, ಆ ಮೇಲೆ ನೋಡಿ ಅಂತೆ.
ಎಲ್ಲ ಹೂ ಒಂದೇ ದಿನ ಹಾರಾಡ್ಬೋದಲ್ಲ?
ಹಾ, ಕೆಳಗಡೆ ನೋಡಿ ಅಂತೆ, ಒಂದೇ ಸೇಮ್. ಇಲ್ಲಿ ನೋಡಿ ಅಂತ, ಎಲ್ಲ ಒಂದೇ ಕಲರ್ ಇದೆ.
ಹೋಗುವ.
ಇಲ್ಲಿ ಹೊರಟು ತೆಗಿತಾರ.
ಹ್ಮ್ ಹ್ಮ್ ಲೈಟ್ ಹಾಕ.
ದಡ್ಡ ಆ ಕಡೆ ನಡೆಗೆ ತುಂಡು ಮಾಡ್ಬೇಕು ಕತ್ತಿ.
ಹಾಯ್ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ. ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡಿರಲಿಲ್ಲ. ಪೈನಾಪಲ್ ಕಟ್ ಮಾಡಿ ಒಳಗೆ ತಂದ ನಂತರ ವ್ಲಾಗ್ ಕಂಟಿನ್ಯೂ ಮಾಡಿರಲಿಲ್ಲ. ಇವತ್ತು ಬೆಳಗ್ಗೆ ಲಿಶು ಕೂಡ ಬಂದಿದ್ದಾನೆ ನಮ್ಮ ಜೊತೆ ಆಟ ಆಡಲಿಕ್ಕೆ. ಲಿಶು, ನಾನು, ವರ್ಷು ಲೂಡೋ ಆಡ್ತಾ ಇದ್ದೇವೆ. ಅವನಿಗೆ ಗೊತ್ತಿಲ್ಲ ಪಾಪ ಎಂತ ಅಂತ ಹೇಳಿ, ಆದರೂ ಅದರದ್ದು ಸೌಂಡಿಗೆಲ್ಲ ಅವನಿಗೆ ಖುಷಿ ಆಗ್ತದೆ. ನಾನು ಮತ್ತು ವರ್ಷ ಆಡುವಾಗ ಅವನಿಗೆ ಸಹ ಖುಷಿ ಆಗ್ತದೆ. ಅವನು ಸಹ ಗೊಬ್ಬೆ ಹಾಕೋದು ಸಿಕ್ಸ್ ಸಿಕ್ಸ್ ಅಂತ ಹೇಳಿ. ಹಾಗೆ ಹಾಗೆ ನಾವು ಆಟ ಆಡ್ತಾ ಇದ್ದೇವೆ. ನಾನು ಸಹ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿದ್ದೇನೆ. ಇವತ್ತು ನಿನ್ನೆದ್ದು ಚಿಕನ್ ಸುಕ್ಕ ಇತ್ತು, ನಿನ್ನೆ ಮಧ್ಯಾಹ್ನ ಮಾಡಿದ್ದಲ್ವ, ಮಧ್ಯಾಹ್ನ ನಮಗೆ ಬೇರೆ ಕಡೆದು ಟ್ರೀಟ್ ಬಂತಲ್ವ, ಹಾಗಾಗಿ ಅದು ಉಳಿದಿತ್ತು. ಹಾಗಾಗಿ ಚಿಕನ್ ಸುಕ್ಕ ಉಂಟು. ಇನ್ನೊಂದು ಟೊಮೆಟೊ ಸಾಂಬಾರು ಮಾಡಬೇಕು, ಅದು ಮತ್ತೆ ಕೂಡ ಮಾಡ್ಬೋದು, ಏನು ಅರ್ಜೆಂಟ್ ಇಲ್ಲ. ಇವನು ಆಟ ಆಡಿದ ನಂತರ ಅವನಿಗೆ ನಿದ್ದೆ ಬರುವ ಟೈಮಲ್ಲಿ ಅವನು ಮನೆಗೆ ಹೋಗೋದು, ಬ್ಯಾಗ್ ಒಂದು ಹಾಕಿಕೊಂಡು ಬರ್ತಾನೆ. ನೋಡಿ ಹೇಗೆ ಮಾಷ ಅಂದ ಬೇರೆ ಮಾಷ ಹೇಗೆ ಕೂದಲಿಗೆ ಹ್ಯಾಟ್ ಕಟ್ತಾಳೆ ಹಾಗೆ ಹ್ಯಾಟ್ ಕಟ್ಟಿಕೊಂಡು ಹೊರಟಿದ್ದಾನೆ ಮಲಗಲಿಕ್ಕೆ. ಅವನಿಗೆ ನಿದ್ದೆ ಬರ್ತಾ ಉಂಟೀಗ.
ಇವನು ಧ್ರುವ ಲಾಸ್ಟ್ ಟೈಮ್ ಕೂಡ ನಮ್ಮ ವ್ಲಾಗಲ್ಲಿ ಇರ್ತಿದ್ದಲ್ಲ, ಇವನು ಟ್ಯೂಷನಿಗೆ ಬಂದಿದ್ದಾನೆ ಇವತ್ತು. ಈ ಕಡೆ ವರ್ಷ ಕೂಡ ಬರಿತಾ ಇದ್ದಾನೆ, ಅವನಿಗೆ ಕೂಡ ತುಂಬ ಹೋಮ್ವರ್ಕ್ ಕೊಟ್ಟಿದ್ದಾರೆ. ಅವನು ಇಲ್ಲಿ ಕೂತ್ಕೊಂಡು ಬರಿತಾ ಇದ್ದಾನೆ. ಅವನಿಗೆ ಎಲ್ಲಿ ಇಷ್ಟ ಆಗ್ತದೆ ಅಲ್ಲಿ ಕೂತ್ಕೊಂಡು ಬರೆಯುವುದು ಅವನು. ಇವತ್ತು ಇಲ್ಲಿ ಬೆಡ್ ಮೇಲೆ ಕೂತ್ಕೊಂಡು ಬರಿತಾ ಇದ್ದಾನೆ. ಈಗ ಲಿಶು ಕೂಡ ಹೋದಲ್ಲ, ಇವನಿಗೆ ಸ್ವಲ್ಪ ಬೋರ್ ಆಗ್ತಾ ಉಂಟು, ಅದಕ್ಕೆ ಬೇಗ ಬೇಗ ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಇನ್ನು ಲಿಶು ಸಂಜೆ ಬರ್ತಾನೆ ಆಟ ಆಡಲಿಕ್ಕೆ, ಅದಕ್ಕೋಸ್ಕರ ಇವತ್ತು ಸಂಜೆಗಿಂತ ಮೊದಲೇ ಮುಗಿಸ್ಬೇಕಲ್ಲ ಹೋಮ್ವರ್ಕ್, ಅದಕ್ಕೆ ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ನಮಗೆ ಸಂಡೇ ಸಂಡೇ ತರಕಾರಿ ಅವರೊಂದು ಬರ್ತಾರೆ, ಅದೊಂದು ಒಳ್ಳೆಯದಾಗ್ತದೆ. ನನಗೆ ಮಕ್ಕಳಿಗೆ ಟಿಫಿನ್ಗೆ ಕೂಡ ಈಗ ಆಗಬೇಕಲ್ವಾ ಪಲ್ಯ, ಹಾಗಾಗಿ ಒಂದು ವಾರಕ್ಕೆ ಎಷ್ಟು ತರಕಾರಿ ಬೇಕು ಎಲ್ಲ ಇವರ ಹತ್ರನೇ ತಗೊಳ್ಳೋದು ನಾನು. ಹೊರಗಡೆ ಯಾವಾಗಲೂ ತಗೊಳ್ಳೋದಿಲ್ಲ, ಕಮ್ಮಿ ತಗೊಳ್ಳೋದು ನಾನು ಹೊರಗಡೆ. ಎಂತ ಇವರು ಪಾಪ ಬರ್ತಾರಲ್ವ ಮನೆ ಮನೆಗೆ, ಅದಕ್ಕೆ ಇವರ ಹತ್ರನೇ ತಗೊಳ್ಳೋದು ನಾವು. ಟೊಮೆಟೊ, ಈರುಳ್ಳಿ, ಹಾಗೆಯೇ ಎಲ್ಲ ತರಕಾರಿ ಇರ್ತದೆ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲನೂ ಇರ್ತದೆ. ಹಾಗೆಯೇ ಮಸಾಲ ಪೌಡರ್ ಕೂಡ ಇರ್ತದೆ, ಹಾಗೆ ತಿಂಡಿ ಇರ್ತದೆ, ಚಾಕ್ಲೇಟ್ಸ್ ಇರ್ತದೆ, ಎಲ್ಲ ತಗೊಂಡು ಬರ್ತಾರೆ. ಹಾಗೆ ನನಗೆ ಏನೆಲ್ಲ ಬೇಕು ತಗೊಂಡಿದ್ದೇನೆ ನಾನು. ನೋಡಿ, ರಾಜಾರಾಣಿ ಇಲ್ಲೇ ಇದ್ದಾರೆ.
Mushroom, mushroom, mushroom. My favorite mushroom. Mushroom. ನೀತ ಮಕ್ಕಳು ಮಕ್ಕಳಿಗೆ ಇಂಚಿನ ಪ್ಲಾಸ್ಟಿಕ್ ಮಾಡಲತ್ತೆ, ಇಂಚಿನ ಪ್ಲಾಸ್ಟಿಕ್ ಇಲ್ಲ ಏನಿದ್ದಿಲ್ಲ.
ಓ ಡಬ್ಬಕ್ಕನ್ ಖಂಡಿತ. ತೊಟ್ಟೆ ಪಾಟಿಗೆ.
ಚೆಕ್. ಅದ ಬೂರ್ನ.
ಈ ಸರ್ತಿ ಮಳೆ ಬೇಗ ಬಂತಲ್ವ, ಹಾಗಾಗಿ ಗಿಡ ಮರ ಎಲ್ಲ ತುಂಬಾ ಪೊದೆ ಥರ ಬೆಳೆದಿದೆ. ಅದಕ್ಕೆ ಅತ್ತೆ ಎಲ್ಲ ಕಟ್ ಮಾಡ್ತಾ ಇದ್ದಾರೆ, ಯಾವುದು ಜಾಸ್ತಿ ಬೆಳೆದಿದೆ ಅದೆಲ್ಲ ಕಟ್ ಮಾಡಿ ತೆಗಿತಾ ಇದ್ದಾರೆ. ಅದು ಮತ್ತು ಇನ್ನು ಸೊಳ್ಳೆ ಕೂಡ ಜಾಸ್ತಿ ಆಗ್ತದಲ್ವ, ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ವರ್ಷ ಈ ಕಡೆ ಚಪ್ಪಲ್ ಸ್ಟ್ಯಾಂಡ್ ಸರಿ ಮಾಡ್ತಾ ಇದ್ದಾನೆ. ಇದು ನಾನು ಆನ್ಲೈನಿಂದ ತರಿಸಿದ್ದು, ತುಂಬ ವರ್ಷ ಆಯಿತು ತರಿಸಿ. ಇದು ಒಮ್ಮೊಮ್ಮೆ ಬೀಳ್ತಾನೆ ಇರ್ತದೆ, ಒಮ್ಮೊಮ್ಮೆ ಸರಿ ಇರ್ತದೆ, ಒಮ್ಮೊಮ್ಮೆ ಬೀಳಲಿಕ್ಕೆ ಸ್ಟಾರ್ಟ್ ಆದರೆ ಬೀಳ್ತಾನೆ ಇರ್ತದೆ. ಒಂದನ್ನು ಸರಿ ಮಾಡಿ ಇಟ್ಟ ವರ್ಷ, ಇನ್ನೊಂದನ್ನು ಈಗ ಸೆಟ್ ಮಾಡ್ತಿದ್ದೇನೆ. ಅವನು ಸೆಟ್ ಮಾಡಿದ ತಕ್ಷಣ ಬೀಳ್ತಾ ಉಂಟು.
ಓಕೆ ಫ್ರೆಂಡ್ಸ್, ನಿನ್ನೆ ಮತ್ತು ಈ 2 ದಿನದ ನಮ್ಮ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಹಾಗೆ ಯಾರಾದರೂ ಹೊಸಬರು ನನ್ನ ವ್ಲಾಗ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ಹೀಗೇ ಸಪೋರ್ಟ್ ಮಾಡ್ತಾಯಿರಿ.
ಎಲ್ಲ ಸ್ಕೂಲ್ ಉಂಡತ್ತ.